ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to Yaduvana. ಅನ್ನ ಸ್ವಲ್ಪ ಜಾಸ್ತಿಯಾಗಿ ಉಳ್ಕೊಬಿಟ್ರೆ ಅಥವಾ ರಾತ್ರಿ ಮಾಡಿದ್ದನ್ನು ಉಳ್ಕೊಂಡ್ರೆ ಭಲೇ ಟೆನ್ಷನ್ ಆಗುತ್ತೆ ಆಚೆ ಹಾಕಲಿಕ್ಕೆ, ತುಂಬಾ ಬೇಜಾರು ಸಹ ಆಗುತ್ತೆ. ಸೊ ಆವಾಗ ಈ ಥರ simple pongal, left over rice pongal ಇದನ್ನು ಮಾಡಿಕೊಂಡು ತಿಂತಾಯಿದ್ರೆ ಆಹಾ, ಭಟ್ರು ಮಾಡೋ ಪೊಂಗಲ್ಗಿಂತ ಏನು ಕಮ್ಮಿ ಇರಲ್ಲ ಬಿಡಿ ನಮ್ಮ ತಂಗ್ಳಂದಲ್ಲಿ ಮಾಡಿರೋ ಪೊಂಗಲು. ಸೊ ಬನ್ನಿ ಇವಾಗ ನಾನು ಈ ಪೊಂಗಲ್ಗನ್ನ ಹೇಗೆ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ. ನಾನು ಸಹ ಇದನ್ನು ಅನ್ನ ಉಳ್ಕೊಂತು ಅಂತ ಸಹ ಮಾಡಿರೋದು, ಬಿಸಿ ಅನ್ನ ಏನು ಹಾಕಿಲ್ಲ. ಮೊದಲು ಒಲೆ ಹಚ್ಕೊಬಿಡಿ, ಆಮೇಲೆ ಕುಕ್ಕರ್ ಇಟ್ಕೊಳ್ಳಿ. ನಂತರ ಇದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಹಸಿಮೆಣ್ಸಿಕಾಯಿ ಹಾಕ್ಕೋಬೇಕು. ಹಸಿಮೆಣ್ಸಿಕಾಯಿ ಸ್ವಲ್ಪ ಎಣ್ಣೆಲಿ ಬಿಸಿ ಆಗೋ ಟೈಮ್ನಲ್ಲಿ ಕರಿಬೇವು ಸೊಪ್ಪನ್ನ ಸೇರಿಸ್ಕೋಬೇಕು. ನಂತರ ಶುಂಠಿನ ತುರಿದು ಹಾಕ್ಕೋಬೇಕು, ಇದು ಫ್ಲೇವರ್ಗೆ. ಹೆಚ್ಚಿಟ್ಟಿರೋ ಕಾಯಿನೂ ಸಹ ಸೇರಿಸ್ಕೊಂಡು ಎಣ್ಣೆಯಲ್ಲಿ ಹುರ್ಕೋಬೇಕು. ಕಾಯಿ ಮಧ್ಯ ಮಧ್ಯ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನಂತರ ಕಡಲೆ ಬೀಜ ಎಲ್ಲರ ಫೇವ್ರೇಟ್ ಆಗಿರುತ್ತೆ, ಮೇ ಬಿ ನನಗಂತೂ ತುಂಬ ಫೇವ್ರೇಟು. ಕಡಲೆ ಬೀಜ ಹಾಕ್ಕೊಳ್ಳೇಬೇಕು. ನಂತರ ನೆನೆಸಿಟ್ಕೊಂಡಿರೋದಂಥ ಹೆಸರು ಬೇಳೆ ಇದನ್ನು ಸಹ ಸೇರಿಸ್ಕೊಳ್ಳೋದು. ಹಾಗೆ ಬೇಕಿದ್ದರೆ ಹಾಕೋಬೋದು ಹುರ್ಕೊಂಡು. ನನಗೆ ಇಲ್ಲಿ ಬೇಗ ತಿಂಡಿ ಆಗಬೇಕಿತ್ತು, ಹಾಗಾಗಿ ನೆನೆಸಿ ಹಾಕೋತಾ ಇದ್ದೀನಿ, ಬೇಗ ಬೇಯುತ್ತೆ ಅಂತ ಹೇಳಿ. ನಂತರ ಇಲ್ಲಿ ನೋಡಿ, ರಾತ್ರಿ ಮಾಡಿಟ್ಟಿದ್ದಿದ್ದ ಅನ್ನ ಇದು ಸ್ವಲ್ಪ ತಿಂದು ಸ್ವಲ್ಪ ಮಿಕ್ಕಿತ್ತು, ಅದೇ ಅನ್ನದಲ್ಲಿ ಒಂದು 3 ಜನಕ್ಕಾಗುವಷ್ಟು ಪೊಂಗಲ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಅದನ್ನೇ ಸಹ ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ನಂತರ ನೀರನ್ನು 1 to double ಸೇರಿಸ್ಕೋಬೇಕು, ಏಕೆಂದರೆ ಇದು ಡಿಪೋ ಅಕ್ಕಿ ಆಗಿರೋದ್ರಿಂದ ಬೇಯೋಕ್ಕೆ ಸ್ವಲ್ಪ ನೀರು ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ 1 to double ನೀರು, ಅಂದರೆ ಒಂದು ಬೌಲು ಅನ್ನ ಇದೆ, ಅದಕ್ಕೆ 2 ಬೌಲಷ್ಟು ನೀರು ಹಾಕ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಇಂಟೆ ಇಂಟೆ ಇತ್ತು, ಅದನ್ನು ಹಾಗೆ ಸೌಟಲ್ಲಿ ಸ್ಮ್ಯಾಶ್ ಮಾಡಿಕೊಂಡೆ. ನಂತರ ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ಕೊಂಡೆ. ಅರಿಶಿನ ಪುಡಿ ಹಾಕಿಲ್ಲ ಅಂತಂದರೆ ಅದು ಪೊಂಗಲ್ ಅಂತ ಅನ್ಸ್ಕೊಳ್ಳಲ್ಲ ಅಲ್ವಾ, ಹಾಗಾಗಿ ಅರಿಶಿನ ಪುಡಿನ ಹಾಕ್ಕೊಂಡು ಬೇಯೋಕ್ಕೆ ಇಟ್ಕೊಳ್ಳೋಣ. ಇದಕ್ಕೆ ಟೊಮೊಟೊ ಬೇಕಿದ್ದರೆ ಸೇರಿಸ್ಕೋಬೋದು. ಟೊಮೊಟೊ ನನಗೆ ಪೊಂಗಲ್ಗೆ ಇಷ್ಟ ಆಗಲ್ಲ, ಹಾಗಾಗಿ ನಾನು ಸೇರಿಸ್ಕೊಂಡಿಲ್ಲ. ನಮಗೆ ರುಚಿಗೆ ಎಷ್ಟು ಬೇಕಷ್ಟು ರುಚಿನ ಸೇರಿಸ್ಕೋಬೇಕು. ನಂತರ ನೋಡಿ, ನೆಕ್ಸ್ಟು ನಾನು ಅದೇ ಒಲೆ ಮೇಲೆ ಏನು ಮಾಡ್ತಾಯಿದ್ದೀನಿ, ಮೆಣಸನ್ನು ಹುರ್ಕೋತಾ ಇದ್ದೀನಿ. ಹಾಗೆ ಸಹ ಹಾಕೋಬೋದು. ನನಗೆ ಸ್ಪೆಷಲಿ ಹುರಿದು ಹಾಕ್ಕೊಂಡ್ರೆ, ಅಂದರೆ ತುಂಬ ಹುರಿಯೋ ಅವಶ್ಯಕತೆ ಏನಿಲ್ಲ, ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಹಾಕ್ಕೊಂಡ್ರೆ ನನಗೆ ಇಷ್ಟ ಆಗುತ್ತೆ. ಹಾಗಾಗಿ ಹುರಿದು ಅದನ್ನು ಸ್ವಲ್ಪ ಪುಡಿ ಮಾಡಿ, ತುಂಬ ಏನು ಪುಡಿ ಮಾಡೋ ಹಾಗಿಲ್ಲ, ಒಂದೆರಡು ಹೋಳಾಗುವಷ್ಟು ಪುಡಿ ಮಾಡಿ ಕುದೀತಾ ಇರೋ ಪೊಂಗಲ್ಗೆ ಸೇರಿಸ್ಕೊಳ್ಳೋದು. ನಂತರ ಒಂದು ವಿಷಲ್ ಅಥವಾ 2 ವಿಷಲ್ ಕೂಗಿಸ್ಲಿಕ್ಕೆ ಇಡೋದು.
ಬೇಗ ಆಗಬೇಕು ಅಂತಂದರೆ ಕುಕ್ಕರ್ನಲ್ಲೇ ಮಾಡ್ಕೋಬೇಕು, ಇಲ್ಲ ಅಂದರೆ ಪಾತ್ರೆಯಲ್ಲಿ ಬೇಯಿಸ್ಕೊಂಡ್ರೆ ಏನೂ ತೊಂದರೆ ಇಲ್ಲ. ನೋಡಿ, ಈಗ ಒಂದು ವಿಷಲ್ ಕೂಗಿದೆ. ಪೊಂಗಲ್ ನೋಡಿ ಇಷ್ಟು ರೆಡಿಯಾಗಿದೆ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಳ್ಳೋದು. ನೋಡಿ, ಇಷ್ಟು ತೆಳುಗಿದ್ರೆ ಸಾಕಾಗುತ್ತೆ. ಇನ್ನು ತೆಳು ಆದರೆ ನೀರು ಹರ್ಕೊಂಡೋದಂಗೆ ಹೋಗುತ್ತೆ. ಸೊ ಇವಾಗ ಒಂದು ತಟ್ಟೆಗೆ ಪೊಂಗಲ್ನ ಹಾಕ್ಕೊಂಡು ಗಟ್ಟಿ ಚಟ್ನಿನ ರುಬ್ಬಿ ಇಟ್ಕೊಳ್ಳಿ. ಅಥವಾ ಇನ್ನೊಂದು ಸ್ಪೆಷಲ್ ಐಡಿಯಾ ಅಂತಂದರೆ ಮೊಸರು ಬಜ್ಜಿ ಜೊತೆಗೂ ತಿನ್ಬೋದು. ಸಖತ್ತು ಟೇಸ್ಟಿಯಾಗಿರುತ್ತೆ ಮೊಸರು ಬಜ್ಜಿ ಮಾಡ್ಕೊಂಡು ಪೊಂಗಲ್ ತಿನ್ನೋದಂತೂ ನನಗಂತೂ ತುಂಬ ಇಷ್ಟ. ಎಲ್ಲರೂ ಪಲಾವ್ಗೆ ಮೊಸರು ಬಜ್ಜಿ ಇಷ್ಟ ಆಗುತ್ತೆ ಅಂದರೆ ನಾನೊಂಥರ ಡಿಫ್ರೆಂಟು. ನನಗೆ ಪೊಂಗಲ್ಗೆ ಮೊಸರು ಬಜ್ಜಿ ಕಾಂಬಿನೇಷನ್ ತುಂಬ ಇಷ್ಟ ಆಗುತ್ತೆ. ಸೊ ಇವತ್ತು ನಾನು ಗಟ್ಟಿ ಚಟ್ನಿನ ಆಡಿಸ್ಕೊಂಡಿದ್ದೆ. ಪೊಂಗಲ್ಲು, ಗಟ್ಟಿ ಚಟ್ನಿ, ನಿಪ್ಪಟ್ಟು ಜೊತೆಗೆ ಸ್ವಲ್ಪ ಸೌತೆಕಾಯಿ ಇಟ್ಕೊಂಡಿದ್ದೀನಿ ತಿನ್ನಲಿಕ್ಕೆ. ನೋಡಿ ಹೇಗೆ ಕಾಣಿಸ್ತಾ ಇದೆ, ಸೇಮ್ ಡಿಟೋ ಮದುವೆ ಮನೆಯಲ್ಲಿ ಹೇಗೆ ಮಾಡ್ತಾರೆ ಅದೇ ಥರ ಕಾಣಿಸುತ್ತೆ. ತಿನ್ನೋಕ್ಕೂ ಸಹ ತುಂಬ ಚೆನ್ನಾಗಿರುತ್ತೆ. ಇದು ರಾತ್ರಿ ಮಿಕ್ಕಿರೋ ತಂಗಳದಲ್ಲಿ ಮಾಡಿರುವಂಥ ಪೊಂಗಲ್ ಅಂತ ಅನಿಸೋದೇ ಇಲ್ಲ. ತುಂಬಾ ಟೇಸ್ಟಿಯಾಗಿರುತ್ತೆ, ಘಮ ಕೂಡ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಬೇಕಿದ್ದರೆ ಬೆಳ್ಳುಳ್ಳಿ ಒಗ್ಗರಣೆ ಸಹ ಹಾಕೋಬೋದು. ಬೆಳ್ಳುಳ್ಳಿ ಒಗ್ಗರಣೆ ಏನಿದ್ರು ಎಕ್ಸ್ಟ್ರಾ ಅಷ್ಟೇ. ಸೊ ನೋಡಿ, ನಾನು ಹೇಗೆ ಮಾಡಿದೆ ಅಂತೇಳಿ ನಿಮಗೂ ಸಹ ತೋರಿಸ್ಕೊಟ್ಟಿದ್ದೀನಿ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವ. Thanks for watching.